ಎಲ್ಲರಿಗೂ ನಮಸ್ಕಾರ, Bandagar vlogಗೆ ಸ್ವಾಗತ. ನಾ ಇವತ್ತು UttaraKarnataka ಶೈಲಿಯ ಹೋಳಿಗೆ, ಕಟ್ಸಾರು, ಶಾಂಡಿಗೆ ಹೆಂಗೆ ಮಾಡೋದಂತ ತೋರಿಸ್ತಾನೆ ಬರ್ರಿ. ನಾ ಮೊದಲು ಹೋಳ್ಗೆ ಮಾಡಕ್ಕೆ ಏನೇನು ಐಟಮ್ ಬೇಕು ನೋಡೋಣ ಬರ್ರಿ. ಇದಕ್ಕೆ ನಾ ಒಂದು ಬೌಲ್ ಬ್ಯಾಳೆ ತೊಗೊಂಡನಿ. ಇದನ್ನು ಕ್ಲೀನಾಗಿ ತೊಳಿತೀನಿ. ಈಗ ಇದಕ್ಕೆ ನೀರು ಸ್ವಲ್ಪ ಆಯಿಲ್ ಹಾಕಿ ಕುಕ್ಕರ್ಗೆ ಹಾಕಿ ಐದರಿಂದ ಆರು ಸಿಟಿ ಕೂಗಿಸ್ಕೋಬೇಕ್ರಿ. ಅದು ಬ್ಯಾಳೆ ಕುದಿಯೋಷ್ಟರಲ್ಲಿ ಹಿಟ್ಟು ನಾದ್ಕೊಳ್ಳೋಣ. ಇದಕ್ಕೆ ಎರಡು ಬೌಲ್ ಗೋಧಿ ಹಿಟ್ಟು, ಅರ್ಧ ಬೌಲ್ ಮೈದಾ, ಒನ್ ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೊಂಡು ಚಂದಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲ್ಸ್ಕೋಬೇಕ್ರಿ. ನಾ ಮೈದಾ ಹಿಟ್ಟು ಯಾಕೆ ಹಾಕೇನಂದ್ರೆ ಹೋಳ್ಗೆ ಮಿದು ಆಗ್ತಾವ್ರಿ. ಈಗ ಚೆನ್ನಾಗಿ ನಾದ್ಕೊಂಡೇನ್ರಿ. ಇದನ್ನು ಒಂದು ಬೌಲಲ್ಲಿ ಹಾಕಿ ಸ್ವಲ್ಪ ಹೊತ್ತು ಇಟ್ಟು ಬಿಡೋಣ. ಈಗ ಬ್ಯಾಳೆ ಕುದ್ದಾವ ನೋಡೋಣ ಬರ್ರಿ. ಇದರಿಂದ ಎಲ್ಲ ಹವಾ ತೆಗೆದುಕೊಳ್ಳೋಣ. ಬ್ಯಾಳೆ ಚೆನ್ನಾಗಿ ಕುದ್ದಾವು. ನೀರೆಲ್ಲ ತೆಗೆದು ಬೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಚಾನಿಗೆ ಒಳಗೆ ಹಾಕಿ ಸೋಸ್ಕೊಳ್ಳೋಣ. ಈ ನೀರಿನಿಂದ ನಾವು ಸಾರು ಮಾಡ್ಕೋಬೋದು. ನೀರೆಲ್ಲ ಕ್ಲೀನ್ ಆಗ್ತಾವೆ ಇದರಿಂದ. ಈಗ ಈ ಬ್ಯಾಳಿನ ಅದ ಕುಕ್ಕರ್ದಾಗ ಹಾಕಿ ಅದಕ್ಕೆ ಬೇಕಾದಷ್ಟೇ ಬೆಲ್ಲ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಟು ಅದನ್ನೆಲ್ಲ ಮಿಕ್ಸ್ ಮಾಡೋಣ. ಇದು ಸ್ವಲ್ಪ ಕುದಿಯುವಾಗ ಏಲಕ್ಕಿ, ಸ್ವಲ್ಪ ಒಣ ಶುಂಠಿ ಹಾಕಿ ಮತ್ತೆ ಮಿಕ್ಸ್ ಮಾಡೋಣ. ಇದು ಗಟ್ಟಿ ಆಗುವವರೆಗೂ ಇದನ್ನು ಹೀಗೆ ಮಿಕ್ಸ್ ಮಾಡ್ತಾನೇ ಇರಬೇಕು. ನೋಡಿ, ಹೀಗೆ ಕುದೀತಾನೇ ಇರಬೇಕಿದು. ಈಗ ಬೆಲ್ಲೆಲ್ಲ ಮೆಲ್ಟಾಗಿ ಹೂರ್ಣ ಗಟ್ಟಿ ಆಗೈತಿ. ಇದನ್ನು ಒಂದು ಚಾನಿಗ್ಯಾಗ ಹಾಕಿ ಚೆನ್ನಾಗಿ ರುಬ್ಕೊಳ್ಳೋಣ. ಈ ಚಾನ್ಗೆಲಿ ಹಾಕಿ ರುಬ್ಕೊಳ್ಳೋದ್ರಿಂದ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನ ಈಗೆಲ್ಲ ಒಂದು ಲೆವೆಲಲ್ಲಿ ಮಿಕ್ಸ್ ಮಾಡ್ಕೋತನ. ಈಗ ಇದನ್ನು ಒಂದು ಪ್ಲೇಟ್ಗೆ ಹಾಕೋತೀನಿ. ಈಗ ಹಿಟ್ಟು ನಾದ್ಕೊಂಡು ಇಟ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ತೊಗೊಂಡು ಅದನ್ನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ ಅದನ್ನು ಮತ್ತಷ್ಟು ಕಲ್ಸ್ಕೊಳ್ಳೋಣ. ಈಗ ಅದಕ್ಕೆ ಹಚ್ಚಾಕ ಸ್ವಲ್ಪ ಹಿಟ್ಟು ಹಿಟ್ಟು ತೊಗೊಂಡನಿ. ಈಗ ಸ್ಮ್ಯಾಶ್ ಮಾಡಿರುವ ಹೂರ್ಣ ತೊಗೊಂಡು ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡು ಒಮ್ಮೆ ಇಟ್ಕೋತೀನಿ.
ಸ್ವಲ್ಪ ನಾದಿರೋ ಹಿಟ್ಟು ತೊಗೊಂಡು ಅದ್ರಾಗ ಇದನ್ನು ಹೂರ್ಣ ತುಂಬ್ಕೊಂಡು ಇದನ್ನು ಉಳ್ಳೆ ಮಾಡ್ಕೊಳ್ಳೋಣ. ಕೈಗೆ ಸ್ವಲ್ಪ ಸ್ವಲ್ಪ ಹಿಟ್ಟು ಹಚ್ಚಿ ಹೀಗೆ ಉಂಡೆ ಮಾಡ್ಕೋಬೇಕು ಇದನ್ನು. ಈಗ ಇದನ್ನು ಲಟ್ಸ್ಕೊಳ್ಳೋಣ. ನಾ ಇದಕ್ಕೆ ಬಟ್ಟೆ ಯಾಕೆ ಕಟ್ಟೇನಂದ್ರೆ ಹೋಳಿಗೆ ಮನೆಗೆ ಹತ್ತಂಗಿಲ್ಲ, ಅದಕ್ಕೆ. ಹಿಂಗೆ ಚೆನ್ನಾಗಿ ರೌಂಡಾಗಿ ಲಟ್ಸ್ಕೋಬೇಕು. ಇದನ್ನು ತೆವ್ಯಾಗ ಹಾಕಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ ಬೇಯಿಸ್ಕೊಳ್ಳೋಣ. ಎರಡು ಸೈಡ್ ಬೇಯ್ದ್ಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ ಬೇಯಿಸ್ಕೋಬೇಕು. ಈ ಥರ ಸ್ಲೋ ಆಗಿ ತಿರುವಿ ಹಾಕ್ಕೋಬೇಕು, ಯಾಕಂದ್ರೆ ಹೋಳ್ಗೆ ಎಲ್ಲಿಯೂ ಹರಿಯಲ್ಲ. ಈಗ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡು ಬೇಯಿಸೋಣ. ಈ ಸೈಡ್ ಬೇಯ್ದ್ಮೇಲೆ ಮತ್ತೆ ತಿರುವಿ ಹಾಕ್ಕೊಂಡು ಈ ಸೈಡ್ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೋಬೇಕು.
ಹಿಂಗೆ ಎಣ್ಣೆ ಹಚ್ಚುವುದರಿಂದ.
ಭಾಳ ಚಂದ ಉಬ್ತೈತಿ, ಭಾಳ ಚಂದ ಕಾಣ್ತೈತಿ. ನೋಡಿ ಈಗ ಹೆಂಗೆ ಕಾಣ್ತಾ ಇದೆ. ಮೊದಲು ತೆಗೆದಿಟ್ಟಿದ್ವಲ್ಲ ಕುದಿಸಿದ ಬ್ಯಾಳಿ ನೀರು, ಅದರಿಂದ ಸಾರು ಹೆಂಗೆ ಮಾಡೋದು ನೋಡೋಣ ಬರ್ರಿ. ಆಯಿಲ್ ಒಂದು ಸ್ಪೂನ್, ಒಂದು ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಅರಿಶಿನ ಹಿಟ್ಟು, ಒಂದು ಸ್ಪೂನ್ ಸಾಂಬಾರು ಪುಡಿ, ಒಂದು ಸ್ಪೂನ್ ಗರಂ ಮಸಾಲ, ಸ್ಪೂನ್ ಖಾರ, ಕೊಬ್ಬರಿ, ಏಲಕ್ಕಿ, ಲವಂಗ, ದಾಲ್ಚಿನ್ನಿ, ಕೊತ್ತಂಬರಿ. ಈ ಕೊಬ್ಬರಿ, ಏಲಕ್ಕಿ, ಲವಂಗ, ದಾಲ್ಚಿನ, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸರಲ್ಲಿ ಸಣ್ಣ ಮಾಡೋಣ ಬರ್ರಿ. ಈಗ ಒಂದು ಬಾಣಲಿ ತೊಗೊಂಡು ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದು ಸ್ವಲ್ಪ ಬಿಸಿ ಆಗೋ ತನಕ ಬಿಟ್ಟು ಅದಕ್ಕೆ ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸಾಸಿವೆ, ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಬಿಟ್ಟು ಈಗ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಇದು ಸ್ವಲ್ಪ ಕಲರ್ ಬರೋವರೆಗೂ ಬಿಟ್ಟು ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊತು. ಈಗ ಇದಕ್ಕೆ ಒಂದು ಸ್ಪೂನ್ ಅರ್ಶಿನ ಹಿಟ್ಟು. ಅರ್ಶಿನ ಹಿಟ್ಟು ಯಾಕೆ ಹಾಕೊಂಡ್ರೆ ಕಲರ್ ಚೆನ್ನಾಗಿ ಬರುತ್ತೆ. ಎರಡು ಸ್ಪೂನ್ ಅಚ್ಚ ಖಾರದ ಪುಡಿ. ನಿಮಗೆ ಬೇಕಂದ್ರೆ ಇನ್ನೂ ಜಾಸ್ತಿ ಖಾರ ಹಾಕ್ಕೋಬೋದು ನೀವು. ಗರಂ ಮಸಾಲ ಒಂದು ಸ್ಪೂನು, ಸಾಂಬಾರು ಪುಡಿ.